ಬ್ಯಾಂಕ್ ಅಕೌಂಟ್ ಇರುವ ಎಲ್ಲ ಗ್ರಾಹಕರಿಗೆ ಬಿಗ್ ಶಾಕ್. ನಿಮ್ಮ ಬಳಿ ಚೆಕ್ ಬುಕ್ ಅಥವಾ ಬ್ಯಾಂಕಿನ ಚೆಕ್ ಇದ್ರೆ ತಪ್ಪದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೀವು ಯಾವುದೇ ಬ್ಯಾಂಕ್ನ ಅಕೌಂಟ್ ಹೊಂದಿದ್ರೆ ಹಾಗೂ ನಿಮ್ಮ ಬಳಿ ಚೆಕ್ ಬುಕ್ ಇದ್ದರೆ, ಅಂದರೆ ದೇಶದಲ್ಲಿ ಅತಿ ಹೆಚ್ಚಾಗಿ ಸಾಲ ಪಡೆಯುವ ವೇಳೆಯಲ್ಲಿ ಹಾಗೂ ಯಾರಿಗಾದರೂ ದೊಡ್ಡ ಮೊತ್ತದ ಹಣವನ್ನು ಕೊಡಲು ಅಥವಾ ವ್ಯವಹರಿಸಲು ಚೆಕ್ಕನ್ನು ಬಳಕೆ ಮಾಡಲಾಗುತ್ತದೆ. ದೇಶದಲ್ಲಿ ಅತಿ ದೊಡ್ಡ ಸಾರ್ವಜನಿಕ ವಲಯದ ಬ್ಯಾಂಕ್ ಅಂತಾನೆ ಹೆಸರುವಾಸಿಯಾಗಿರುವ ಭಾರತೀಯ ಸ್ಟೇಟ್ ಬ್ಯಾಂಕ್ ಹಾಗೂ HDFC bank ಮತ್ತು ICICI bank ಜೊತೆಗೆ ಆಕ್ಸಿಸ್ ಬ್ಯಾಂಕ್, ಹೀಗೆ ಸರ್ಕಾರಿ ಅಥವಾ ಖಾಸಗಿ ಸೇರಿದಂತೆ ಯಾವುದೇ ಬ್ಯಾಂಕುಗಳಲ್ಲಿ ಅಕೌಂಟ್ ಇರುವ ಪ್ರತಿಯೊಬ್ಬರಿಗೂ ಈ ಹೊಸ ನಿಯಮ ಅನ್ವಯಿಸುತ್ತದೆ. ಬಹಳಷ್ಟು ಜನರಿಗೆ ಬ್ಯಾಂಕುಗಳಿಂದ ಪಡೆದ ಚೆಕ್ ಬುಕ್ ಯಾವ ಕೆಲಸಗಳಿಗೆಲ್ಲ ಉಪಯೋಗಿಸಬಹುದು ಮತ್ತು ಹೇಗೆ ಅದರಿಂದ ದೊಡ್ಡ ತೊಂದರೆಯೂ ಕೂಡ ಇದೆ ಅನ್ನೋದನ್ನು ತಿಳಿದುಕೊಂಡಿರುವುದಿಲ್ಲ. ನಿಮ್ಮ ಬಳಿ ಈಗಾಗಲೇ ಯಾವುದೇ ಬ್ಯಾಂಕಿನ ಚೆಕ್ ಬುಕ್ ಇದ್ದರೆ ಈ ವಿಷಯವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈ ಒಂದು 2 ನಿಮಿಷಗಳ ಈ ಮಾಹಿತಿ ತಿಳಿದುಕೊಂಡ್ರೆ ನೀವು ಚೆಕ್ನಿಂದಾಗಿ ಜೈಲು ಪಾಲಾಗುವುದನ್ನು ತಡೆಯಬಹುದು. ಇಲ್ಲಾಂದ್ರೆ ನೀವು ಮಾಡುವ ಈ ಒಂದು ಚಿಕ್ಕ ಕೆಲಸದಿಂದಾಗಿ ಜೈಲು ಸೇರಬಹುದು. ಎಚ್ಚರಿಕೆ. ಬನ್ನಿ, ಹಾಗಿದ್ರೆ ಚೆಕ್ ಬುಕ್ ಇರುವ ಪ್ರತಿಯೊಬ್ಬರು ಹಾಗೂ ಬ್ಯಾಂಕ್ ಅಕೌಂಟ್ ಇರುವ ಪ್ರತಿಯೊಬ್ಬರೂ ಕೂಡ ತಪ್ಪದೆ ತಿಳಿದುಕೊಳ್ಳಬೇಕಾದ ಹೊಸ ಹೊಸ ನಿಯಮಗಳು ಏನು ಹಾಗೂ ಯಾವ ಒಂದು ಚಿಕ್ಕ ಕೆಲಸ ಮಾಡಿದರೆ ನಾವು ಜೈಲು ಪಾಲಾಗ್ತೇವೆ, ಈ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸಲಾಗಿದ್ದು ಕೊನೆಯವರೆಗೂ ನೋಡಿ. ಹಾಗೂ ನೀವು ಕೂಡ ಯಾವುದೇ ಬ್ಯಾಂಕ್ನಲ್ಲಿ ಅಕೌಂಟ್ ಇರುವ ಗ್ರಾಹಕರಾಗಿದ್ದರೆ, ನಿಮ್ಮ ಬಳಿಯೂ ಕೂಡ ಚೆಕ್ ಬುಕ್ ಇದ್ದರೆ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರ ಬಳಿಯಾದರೂ ಚೆಕ್ ಬುಕ್ ಇದ್ದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಚೆಕ್ ಮೂಲಕ ಪಾವತಿಸುವಾಗ ಮೊದಲು ಒಂದು ವಿಷಯವನ್ನು ನೆನಪಿಡಿ. ಚೆಕ್ಗೆ ಲಿಂಕ್ ಮಾಡಲಾದ ಖಾತೆಯಲ್ಲಿ ಸಾಕಷ್ಟು ಹಣವಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ಖಾತೆಯು ಚೆಕ್ನಲ್ಲಿ ಬರೆದ ಮೊತ್ತವನ್ನು ಹೊಂದಿಲ್ಲದಿದ್ದರೆ ಅದು ಬೌನ್ಸ್ ಆಗುತ್ತದೆ ಮತ್ತು ಚೆಕ್ ಬೌನ್ಸ್ ತುಂಬ ಅಪಾಯಕಾರಿ ಪರಿಸ್ಥಿತಿಯಾಗಿದೆ. ನೀವು ಚೆಕ್ ಮೂಲಕ ವಹಿವಾಟು ನಡೆಸುತ್ತಿದ್ದರೆ ನೀವು ವಿಶೇಷವಾಗಿ ಈ 5 ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ನಿಮ್ಮ ಚೆಕ್ನಲ್ಲಿನ ವಿವರಗಳನ್ನು ನೀವು ಸರಿಯಾಗಿ ಭರ್ತಿ ಮಾಡಬೇಕಾಗುತ್ತದೆ. ಉದಾಹರಣೆಗೆ, ಹಣವನ್ನು ಬರೆದ ನಂತರ ಅದನ್ನು ಸ್ಲ್ಯಾಶ್ ಚಿಹ್ನೆಯೊಂದಿಗೆ ಕೊನೆಗೊಳಿಸಿ ಮತ್ತು ಹಣದ ಮೊತ್ತವನ್ನು ಪದಗಳಲ್ಲಿ ಮಾತ್ರ ಬರೆಯಿರಿ. ಇದು ನಿಮ್ಮ ಚೆಕ್ ವಂಚನೆಯ ಸಾಧ್ಯತೆಗಳನ್ನು ಕಡಿಮೆ ಮಾಡುತ್ತದೆ. ಚೆಕ್ ಪ್ರಕಾರವನ್ನು ಸ್ಪಷ್ಟವಾಗಿ ಸೂಚಿಸಿ. ಅದು ಪಾವತಿದಾರರ ಚೆಕ್ ಆಗಿರಲಿ ಅಥವಾ ಬೇರರ್ ಚೆಕ್ ಆಗಿರಲಿ, ಅದರಲ್ಲಿ ಯಾವ ದಿನಾಂಕವನ್ನು ಬರೆಯಲಾಗಿದೆ ಈ ಮಾಹಿತಿಯು ಚೆಕ್ನಲ್ಲಿ ಸ್ಪಷ್ಟವಾಗಿರಬೇಕು. ಇದಲ್ಲದೆ ಚೆಕ್ ಬೌನ್ಸ್ ಆಗದಂತೆ ಸರಿಯಾಗಿ ಸಹಿ ಮಾಡಬೇಕು. ಚೆಕ್ನಲ್ಲಿರುವ ಸಹಿಯು ಬ್ಯಾಂಕ್ ದಾಖಲೆಗಳಿಗೆ ಹೊಂದಿಕೆಯಾಗಬೇಕು. ಅಗತ್ಯವಿದ್ದರೆ ಬ್ಯಾಂಕ್ ಅಧಿಕಾರಿ ಚೆಕ್ನ ಹಿಂಭಾಗದಲ್ಲಿ ಸುಲಭವಾಗಿ ಸಹಿಯನ್ನು ಹಾಕಬಹುದು.
ಚೆಕ್ಕನ್ನು ಅಳಿಸಲಾಗದ ಪೆನ್ನಿಂದ ಬರೆಯಬೇಕು. ನೀವು ಇದನ್ನು ಮಾಡದಿದ್ದರೆ ನೀವು ವಂಚನೆಯ ಅಪಾಯವನ್ನು ಎದುರಿಸುತ್ತೀರಿ. ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನೀವು ದೃಢೀಕರಣಗಳನ್ನು ಮಾತ್ರ ಸ್ವೀಕರಿಸಲು ಪ್ರಾರಂಭಿಸುತ್ತೀರಿ. ಚೆಕ್ಕನ್ನು ನಗದು ಮಾಡುವ ಮೊದಲು ನಿಮ್ಮ ಖಾತೆಯಲ್ಲಿ ಸಾಕಷ್ಟು ಬ್ಯಾಲೆನ್ಸ್ ಇದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಇದು ಸಂಭವಿಸದಿದ್ದರೆ ನಿಮ್ಮ ಚೆಕ್ ಬೌನ್ಸ್ ಆಗುತ್ತದೆ ಮತ್ತು ಚೆಕ್ ಬೌನ್ಸ್ ಆಗಿದ್ದರೆ ನಿಮಗೆ ದಂಡವನ್ನು ವಿಧಿಸಬಹುದು. ಹೆಚ್ಚುವರಿಯಾಗಿ ನಿಮಗೆ 2 ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಬಹುದು.